ಜೈ ಭೀಮ್. ನಿಮ್ಗೆ ತಿಳಿದಿರುವ ಹಾಗೆ ಕಳೆದ ತಿಂಗಳು ಹದಿನೈದನೇ ತಾರೀಕು ನಮ್ಮ ಹಳ್ಳರೆ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕಕ್ಕೆ ಕೆಮ್ಮಣ್ಣು ಬಳಿದು ಕಿಡಿಗೇಡಿಗಳು ಒಂದು ದುರ್ಘಟನೆ ಮಾಡಿದ್ರು. ಆ ವಿಷಯವಾಗಿ ನಾವು ಒಂದು ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡ್ತಾನೆ ಇದ್ವಿ, ಒಂದು ಹೋರಾಟ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ. ಯಾವುದೇ ಒಂದು ನಮ್ಗೆ ಒಂದು ಖುಷಿ ಕೊಡುವಂತ ವಿಚಾರ ಆಗಿರ್ಲಿಲ್ಲ. ಸೊ ಮೊನ್ನೆ ನಮಗೆ ತಿಳಿದಿರೋ ಹಾಗೆ ಒಂದು ನಾಲ್ಕು ದಿನದ ಹಿಂದೆ ಒಬ್ರು ಆ, ನಮ್ಮ ಹಳ್ಳರೆ ಗ್ರಾಮದ ಪಂಚಾಯತಿಯ ಸೆಕ್ರೆಟರಿ ಆದಂತ ಮೂರ್ತಿ ಅವರನ್ನ ಬಂಧಿಸಿ ನಮ್ಮ ತಾಲೂಕು ಆಡಳಿತ ಹಾಗೂ ನಮ್ಮ ಎಂ ಎಲ್ ಎ ಅವರು ಪ್ರತಿಯೊಬ್ಬರು ಕೂಡ ನಮಗೊಂದು ಸಂತೋಷದ ಒಂದು ಸುದ್ದಿನ ಕೊಟ್ಟಿದ್ದಾರೆ ನಮ್ಗೆ. ಇದ್ರ ಹಿಂದೆ ಇರೋರು ಯಾರು, ಇದನ್ನ ಮಾಡೋಕೆ ಹೇಳಿದ್ ಯಾರು, ಇನ್ನು ಇದ್ರ ಇಲ್ಲಿರುವಂತ ಭಾಗಿಯಾಗಿರುವಂತ ಇನ್ನ ಜನಗಳನ್ನ ತುಂಬಾ ಹುಡುಕಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತಂತ ನಾವು ಹೋರಾಟಗಾರರಾದಂತ ಎಲ್ರಿಗೂ ಆಗ್ಬೋದು, ಅಥವಾ ನಮ್ಮ ತಾಲೂಕು ಆಡಳಿತಕ್ಕೆ ಆಗ್ಬೋದು, ಅಥವಾ ನಮ್ಮ ಹಳ್ಳರೆ ಗ್ರಾಮಕ್ಕೆ ಹಾಗೂ ಪ್ರೆಸ್ ರಿಪೋರ್ಟರ್ ಪ್ರತಿಯೊಬ್ಬರಿಗೂ ಕೂಡ ನಾವು ಕೇಳ್ಕೊತಾ ಇದೀವಿ.
ಏನು ಕಳೆದ ಬಾರಿ ಡಾಕ್ಟರ್ ಬಾಬಾ ನಂಜ ನಂಜನಗೂಡು ತಾಲೂಕು ಅಲ್ರೆ ಗ್ರಾಮದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೆಮ್ಮಣ್ಣು ಬಳಿದೆ ಅವಮಾನ ಮಾಡಿರ್ತಕ್ಕಂಥ ಘಟನೆ ಕಂಡುಬಂದು, ಇದು ಮೊದಲನೇ ಬಾರಿ ಅಲ್ಲ, ಎರಡು ಬಾರಿ ಆಗಿರ್ತಂಥದ್ದು. ಅದ್ರ ಜೊತೆಗೆ ಆ ಉಳಿದಂತ ಏನು ವಾಜಮಂಗಲ ಮತ್ತೆ ಸಿಂಧುವಳ್ಳಿ ಗ್ರಾಮದಲ್ಲಿ ಬಹಳ ಈ ಮೈಸೂರು ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಕೃತ್ಯಗಳು ನಡೆದಿದ್ದು, ಅಸಹ್ಯ ಕೃತ್ಯಗಳು. ನನಗೆ ಏನನ್ಸುತ್ತಪ್ಪ ಅಂದ್ರೆ, ನಮ್ಮ ಸಮುದಾಯ ನ- ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರ ರಾಷ್ಟ್ರೀಯ ನಾಯಕರು, ಸಂವಿಧಾನವನ್ನ ಬರ್ಕೊಟ್ಟು ಬರ್ಕೊಟ್ಟಂತವ್ರು. ಆದ್ರೆ ಈ ಒಂದು ಬಾಬಾ ಸಾಹೇಬ್ ವಿಚಾರಗಳು ಬಂದಾಗ ಒಂದೇ ಸಮುದಾಯ ಮಾತ್ರ ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಬಹಳ ನಮ್ಗೆ ನೋವು ನೋವು ಉಂಟಾಗಿದೆ. ಯಾಕಂದ್ರೆ ಕನ್ನಡ ಪರ ಸಂಘಟನೆಗಳಾಗ್ಲಿ ಮತ್ತೆ ಬೇರೆ ಬೇರೆ ಸಂಘಟನೆಗಳು ರಾಜ್ಯ ತುಂಬಾ ಯಾವ್ದೋ ಒಂದು ಕಾಂಟ್ರವರ್ಸಿ ಎತ್ಕೊಂಡು ದೊಡ್ಡ ದೊಡ್ಡ ಸ್ಟ್ರೈಕ್ಗಳು, ಬಂದ್ಗಳನ್ನ ಮಾಡ್ತಾರೆ. ಅದ್ರ ರಾಷ್ಟ್ರ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಬರೀ ಜನಾಂಗ, ನಮ್ಮ ಜನಾಂಗ ಮಾತ್ರ ಮಾಡುವಂಥದ್ದು ಬಹಳ ನೋವುಂಟಾಗಿದೆ. ಆದ್ರೂ ಕೂಡ ನಮ್ಮ ಅಲ್ರೆ ಗ್ರಾಮದಲ್ಲಿ ನಿರಂತರ ಎರಡು ಬಾರಿ ನಮ್ಮ ಮೊದಲು ಜ- ಜನರಿಗೆ ಅವಮಾನವನ್ನ ಮಾಡಿದ್ರು, ನುಗ್ಗಿ ಹೊಡಿತಕ್ಕಂಥ ಪ್ರಯತ್ನ ಮಾಡಿದ್ರು. ಆ ವಿಚಾರದಲ್ಲಿ ಯಾವುದೇ ತರದ ಏನೋ ಕ್ರಮಗಳು ಕೈಗೊಳ್ಳದೇನೆ ಆ ಶಾಂತಿಯುತ ಕಾಪಾಡ್ಲಿಕ್ಕೋಸ್ಕರ ನಮ್ಮ ತಾಲೂಕು ಆಡಳಿತ ಮತ್ತು ಶಾಸಕರು ಮಧ್ಯೆ ಒಂದು ತೀರ್ಮಾನವನ್ನ ಏರ್ಪಡಿಸಿದ್ರು. ಅದು ಏನೋ ಬಿಡಿ, ಜನರ ಜೀವನಕ್ಕೋಸ್ಕರ ಏನೋ ಒಂದು ಆಯ್ತು ಅಂತ ಸುಮ್ಮನಾದ್ರು. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತೆ ಮಸಿ ಬೀಳೋ ಪ್ರಯತ್ನ ಪಟ್ಟು ಅವಮಾನವನ್ನ ಕ- ಮಾ- ಮಾಡಿದ ಸಂದರ್ಭದಲ್ಲಿ ಎಷ್ಟು ದಿನ ಆ, ತನಿಖೆಯನ್ನ ಮಾಡಿ ಈ ನಂತರ ಇವತ್ತು ಎರಡು ದಿನಗಳನ್ನು ನಾವು ನ- ಪ್ರಕಟಣೆ ಹೊರಡಿಸಿದ್ನು, ಅಲ್ರೆ ಗ್ರಾಮದ ಸಂಘಟನೆಯಿಂದ ಸ್ಟ್ರೈಕ್ ಅನ್ನ ಮಾಡ್ತೀವಿ ಅಂತ ಹೇಳಿ. ಅವಾಗ ನಮ್ಮ ಅಲ್ರೆ ಗ್ರಾಮದವ್ರನ್ನ ಕರೆಸಿ ಮತ್ತೆ ನಮ್ಗಳನ್ನ ಕರೆಸಿ ಒಂದು ರಿಕ್ವೆಸ್ಟ್ ಅನ್ನ ಕೇಳ್ಕೊಂಡಿದ್ರು, ದಯವಿಟ್ಟು ನಮ್ಗೆ ಟೈಮಿಂಗ್ಸ್ ನ ಕೊಡಿ, ಇದು ಪ್ರಕರಣ ಇನ್ನೂ ಮುಂದುವಗ್ತದೆ, ಹಿಡದೇ ಹಿಡಿತೀವಿ ಅಂತ ಹೇಳಿ ಡಿ ವೈ ಎಸ್ ಪಿ ಸಾಹೇಬ್ರಾಗ್ಲಿ ಮತ್ತೆ ಮೈಸೂರು ಎಸ್ ಪಿ ಸಾಹೇಬ್ ಸಾಹೇಬ್ರಾಗ್ಲಿ ಇವರೆಲ್ಲ ನನ್ನ ಭರವಸೆ ಕೊಟ್ಟಿದ್ರು. ಆದ್ರೆ ನಿನ್ನೆ ನಾವು ರ- ಹದ್ನಾಲ್ಕನೇ ತಾರೀಕು ಆ, ರಸ್ತೆ ಪರ್ಮಿಷನ್ ಕೊಟ್ಟಿರ್ಲಿಲ್ಲ. ಆದ್ರೂ ಕೂಡ ರಸ್ತೆ ಹೆದ್ದಾರಿ ಪ್ರತಿಭಟನೆ ಅಂತ ಹೇಳಿ ಅಲ್ರೆ ಗ್ರಾಮದ ಯುವಕರಿಗೆ ನೋವಾಗಿ ನಾವು ಮಾಡ್ತೀವಿ ಅಂತಂದಾಗ ಒಬ್ಬ ವ್ಯಕ್ತಿನ ಹಿಡಿದಿದೆ ಅಂತ ಹೇಳಿ ಅದ್ರ ಮಾರ್ನಿಂಗ್ ಪತ್ರಿಕೆಯಲ್ಲಿ ಬಂದಿದೆ. ಬಹಳ ಸಂತೋಷದ ವಿಚಾರ. ಆದ್ರೆ ಈ- ಆ ವ್ಯಕ್ತಿನೇ ಮಾಡಿರ ಮಾಡಿದಾರ ಏನು ಅಂತ ನಮ್ಗೆ ಗೊತ್ತಿಲ್ಲ ಒಟ್ಟಲ್ಲಿ.
ಏನಾಗಿದೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಆ ತನಿಖೆ ಮುಂದುವರಿಸಿ ಆ ನಿಜವಾದ ಆರೋಪಿ ಅವರೇ ಆಗಿದ್ದಿದ್ರೆ ಬಹಳ ಖುಷಿ ಪಡ್ತೀವಿ, ಹ್ಯಾಟ್ಸ್ ಆಫ್ ಮಾಡ್ತೀವಿ. ಯಾಕಂದ್ರೆ ಮೂರು ಪ್ರಕರಣಗಳಲ್ಲಿ ಯಾವುದೇ ಪ್ರಕರಣಗಳಲ್ಲಿ ನಾವು ದಾಖಲೆ ಕಂಡು ಬಂದಿಲ್ಲ. ಇದೊಂದು ನ್ಯಾಯ ಸಿಕ್ಕಿದ್ರೆ ನಮ್ಗೆ ಖುಷಿ ಆಗುತ್ತೆ ಅಂತೇಳಿ ನಾವು ಎಸ್ ಪಿ ಸಾಹೇಬ್ರ ಜೊತೆ ಮಾತಾಡಿದ್ವು. ಅದ್ರ ಜೊತೆಗೆ ಮೈಸೂರು ಭಾಗದಲ್ಲೇ ನೋಡಿ, ದೊಡ್ಡ ದೊಡ್ಡ ರಾಷ್ಟ್ರೀಯ ನಾಯಕರುಗಳು ಅಂದ್ರೆ ನಮ್ಮ ಜಾತಿ ಜನಾಂಗದಲ್ಲಿ ಖರ್ಗೆ ಸಾಹೇಬ್ರು ಇದ್ದಾರೆ, ಮತ್ತೆ ಅವ್ರ ತಂದೆ ಇದ್ದಾರೆ, ಎ ಸಿ ಸಿ ಅಧ್ಯಕ್ಷರು, ಒಬ್ಬ ಮಂತ್ರಿಗಳಾಗಿದ್ದಾರೆ. ಮತ್ತೆ ನಮ್ಮ ಮೈಸೂರು ಭಾಗದಲ್ಲಿ ಎಸ್ ಸಿ ಮಹದೇವಪ್ಪನವರು ಇದ್ದಾರೆ, ಆಮೇಲೆ ನಮ್ಮ ದರ್ಶನ್ ದ್ರೋಣ ಇದ್ದಾರೆ. ಮತ್ತೆ ನಮ್ಮ ಜನಾಂಗದಲ್ಲಿ ಹಳ್ಳಿಯಿಂದ ಡೆಲ್ಲಿವರೆಗೂ ಎಲ್ಲಾ ರೀತಿಯಲ್ಲಿ ಪ್ರಬಲ ಹೊಂದಿರತಕ್ಕಂಥ ರಾಜಕಾರಣಿಗಳಿದ್ದಾರೆ, ಆಮೇಲೆ ದೊಡ್ಡ ದೊಡ್ಡ ಲೀಡರ್ಸ್ ಗಳಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅವಮಾನ ಆದ್ರೂ ಕೂಡ ಸಹಿಸ್ಕೊಳ್ಳ ಸಹಿಸ್ಕೊಂಡು ಯಾವ್ದೇ ತರದ ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳದೆ ಇರತಕ್ಕಂಥದ್ದು ಬಹಳ ಖಂಡನೀಯ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ನಮ್ಗೆ ನ್ಯಾಯ ಸಿಕ್ಕಿದ್ರೆ ಎಲ್ಲಕ್ಕೂ ನ್ಯಾಯ ಸಿಗ್ತಂಗೆ ಅಂತ ಹೇಳಿ ನಾನು ಈ ಮುನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಶಾಸಕರುಗಳಾಗ್ಲಿ, ನಮ್ಮ ಜನಾಂಗ ಮತ್ತೆ ಎಲ್ಲಾ ಶಾಸಕರುಗಳಿಗೆ ಮತ್ತೆ ಮಂತ್ರಿಗಳಿಗೆ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಕೊಂಡು ಓಟನ್ನ ಕೇಳಿ ನಮ್ಮ ಜನಾಂಗದ ಪರ ಇರ್ತೀವಿ, ನಾನು ದಲಿತ ಮತ್ತೆ ಅಂಬೇಡ್ಕರ್ ಸಂವಿಧಾನವನ್ನ ಉಳಿಸ್ತೀನಿ ಅಂತ ಭರವಸೆಯನ್ನ ಕೊಟ್ಟು ಇವತ್ತು ಇವತ್ತಿನ ದಿವಸ ಎಲ್ಲ ಇಡೀ ಜಿಲ್ಲೆಯಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತಿನ ದಿವಸ ದೇಶದಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಆಗ್ತರಷ್ಟು ಬೇರೆ ಯಾರಿಗೂ ಆಗಿಲ್ಲ. ದೇಶ ವಿದೇಶಗಳಲ್ಲಿ ಬಾಬಾ ಸಾಹೇಬ್ರಿಗೆ ಸನ್ಮಾನ ಆಗ್ತದೆ, ಬಟ್ ನಮ್ಮಲ್ಲಿ ಮಾತ್ರ ಅವಮಾನ ಆಗ್ತದೆ. ಇದನ್ನ ನಾವು ಇದನ್ನ ನಿಜ- ಆ, ಮುಕ್ತಗೊಳಿಸ್ಬೇಕು ಅಂತಂದ್ರೆ ಶಾಸಕರುಗಳು ಮೊದಲು ಅಂಬೇಡ್ಕರ್ ಪುತ್ಥಳಿಗಳ ಗುದ್ದಲಿ ಪೂಜೆ ಮಾಡೋಕೆ ಮುಂಚೆನೆ ಒಂದು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ, ಅದಾದ ನಂತರ ಪುತ್ಥಳಿ ಗುದ್ದಲಿ ಪೂಜೆ ಮಾಡಿ, ಆಮೇಲೆ ಉದ್ಘಾಟನೆಯನ್ನ ಮಾಡಿ, ಆ ಪ್ರೊಟೆಕ್ಟ್ ಮಾಡೋದ್ರ ಮುಖಾಂತರ ಅವರು ಅಲ್ಲಿಗೆ ಹೋಗ್ಬೇಕು ವಿನಃ ಸುಮ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ, ಗ- ಏನೋ ಪುತ್ಥಳಿಗಳನ್ನ ವಿಜೃಂಭಣೆಯಿಂದ ಉದ್ಘಾಟನೆಯನ್ನ ಮಾಡಿ ಅದು ನಾಳೆ ಹಿಂಗಾದ ಸಂದರ್ಭದಲ್ಲಿ ಇಡೀ ಸಮಾಜಕ್ಕೆ ತಲತಕ್ಷಂತ ಕೆಲಸಗಳು ಆಗ್ತಾ ಇದೆ. ಹಿಂಗಾಗ್ಬಾರ್ದು ಅಂತ ಹೇಳಿದ್ರೆ ಈ ತರ ಎಲ್ಲ ಮಾಡ್ಬೇಕು ಅಂತ ನಮ್ಮ ಒಂದು ಸಂಘಟನೆಯಿಂದ ಚಂದ್ರಶೇಖರ್ ಅಂತ ಮಹಾಮೈತ್ರಿ ಸಂಘಟನೆ ರಾಜ್ಯಾಧ್ಯಕ್ಷ.
ಶನಿವಾರ ಪ್ರತಿಭಟನೆ ರಸ್ತೆ ತಡೆಯೋದು ಇಟ್ಕೊಂಡಿದ್ನು. ಆದ್ರೆ ಪೊಲೀಸರು ಒಂದು ಆರೋಪಿನ ಬಂಧಿಸಿದೀವಿ. ಇದನ್ನ ಮುಂದೂಡಿ ನಮ್ಗೆ ಅವ್ರನ್ನ ತನಿಖೆ ತಗೊಳಕ ಒಂದು ಎರಡು ದಿನ ಕಾಲಾವಕಾಶ ಬೇಕು. ಯಾರು ಅವರು ಅಪರಾಧ ಮಾಡಿದ್ದಾರೆ ಅವ್ರ ಮಾಹಿತಿ ಪಡ್ಕೋಬೇಕು. ದಯವಿಟ್ಟು ನಮ್ಗೆ ಒಂದ್ ಎರಡು ದಿನ ಕಾಲಾವಕಾಶ ಕೊಡಿ ಅನ್ನೋ ಗಂಟೆ ನಾವು ಅದನ್ನ ರಸ್ತೆ ತಡೆನ ಇನ್ನು ಮುಂದೂಡಿದೀವಿ ಸರ್. ಅದು ಆರೋಪಿ ಸಿಕ್ಕಿದ್ದಾರೆ, ನಮ್ಗೆ ಸಂತೋಷದ ವಿಷಯ. ಆದ್ರ ಸಹಕಾರ ಮಾಡಿದವನ್ ಸಿಗದೆ ಅದೇ ತಪ್ಪು ಮಾಡಿದವನ್ ಸಿಗ್ಬೇಕಲ್ಲ ಸರ್. ಅವ್ರು ಸಿಗಾಗಂಟ ನಾವು ಹೋರಾಟ ನಿಲ್ಸಲ್ಲ ಸರ್. ಆದ್ರ ದಯ ಅವ್ರನ್ನ ಆರೋಪಿನ ಬಂಧಿಸ್ಬೇಕು sir. Sir C C camera ನಾವು ಜಯಂತಿ ಮಾಡ್ತಿದ್ವಿ ಸರ್. ಅವಾಗ ಎಲ್ಲ ಆ, ಸಮಾಜ ಇಲ- ಸಮಾಜ ಕಲ್ಯಾಣ ಇಲಾಖೆ ಬಂದು ಎಲ್ಲ ರೆಡಿ ಮಾಡ್ಬಿಟ್ಟು ಹೋಗಿದ್ದಾರೆ ಸರ್. ಆದ್ರ ಸಿ ಸಿ
ಸೊ ಏನಾಗಿದೆ ಅಂತಂದ್ರೆ ಆ ಟೈಮಲ್ಲಿ ಟೆಕ್ನಿಕಲ್ ಇಶ್ಯೂ ಮಾಡಿದ್ದಾರೆ, ಟೆಕ್ನಿಕಲ್ ಪ್ರಾಬ್ಲಮ್ ಮಾಡಿದ್ದಾರೆ ಇವ್ರು ಬೇಕು ಅಂತಾನೆ. ಆ ಕ್ಯಾಮ್ರಾನ ಆಫ್ ಮಾಡ್ಬಿಟ್ಟು ವಾಯ್ಸ್ ರೆಕಾರ್ಡ್ ಆಫ್ ಮಾಡ್ಬಿಟ್ಟು ಮಾಡ್ಸಿರೋದಂತೆ. ಆ ಉದ್ದೇಶದಿಂದ ಇವ್ರು ಸೇರ್ಕೊಂಡ್ರು. ಅದನ್ನ ಹ್ಯಾಂಡಲ್ ಮಾಡ್ತಿದ್ದೆ ಮೂರ್ತಿ ಅವರು. ಮೂರ್ತಿ ಅವ್ರು ಹ್ಯಾಂಡಲ್ ಮಾಡ್ತಿರೋದ್ರಿಂದ ಅವ್ರ ಫೋನ್ ಅಲ್ಲಿ ಕ್ಯಾಮ್ರಾ ಯಾವ್ದೋ ಆಪ್ ಇಂದ ಅವ್ರು ಶೇರ್ ಮಾಡಿದ್ದಾರೆ. ಈಗ ಆ ಟೈಮಲ್ಲಿ ನಿಮ್ ಕ್ಯಾಮ್ರಾ ಆಫ್ ಮಾಡಿದ್ರು, ನೀವು ಆಫ್ ಮಾಡಿ ಅಂತ ಹೇಳಿದ್ರು ಯಾರು, ಇದನ್ನ ಯಾವ ಕೈವಾಡ ಇದೆ ಅಂತ ಇವಾಗ ತಿಳ್ಕೊಂಡ ವಿಷಯಗಳು ಅದ್ರ ಹಿಂದೆ ಇರೋರು ಯಾರು ಅಂತ.